ಲೈಟ್ ಬಿಲ್ ತುಂಬ್ಕೋತಾರು, ಆದ್ರೂ ಇಲ್ಲಿ ಇರೋರದ ಪರಿಸ್ಥಿತಿ ಕೇಳೋರು ಒಬ್ರು ಇಲ್ಲ. ಇಲ್ಲಿ ಯಾರು ಬರುತ್ ಮುಂದೆ ಗಾಡಿಗಳ ಮ್ಯಾಗಿಂದ ಬೀಳಾಕತ್ತಾರು, ನಡ್ಕೋತ ಹೋಗೋರ್ ಬೀಳಾಕತ್ತಾರು. ಗಾಡಿಗಳೆಲ್ಲ ಎಲ್ಲಿ ಹಚ್ಚಿ ಬರೋನ್ರಿ ನಾವು? ಇಷ್ಟೆಲ್ಲಾ ಮಾಡ್ಕಾರ ಆರ್ ಆರ್ ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬ್ತೇವ್ ನಾವು ಒಂದೊಂದ್ ಮನಿಗಳಿಗೆ. ಒಬ್ರುನು ಕೇಳೋರು ಇಲ್ಲ ಇಲ್ಲಿ ಯಾರು. ಸಾಕಾಗಿ ಹೋಗೈತ್ರಿ ಅದು. ಆ ಕಡೆಯಿಂದ ಬರೋದು ಕೊಳಚಿ ನೀರು ಬಂದ್ ಮಾಡಿಸ್ರಿ, ಮತ್ತ್ ಇದು ರೋಡನು ರಿಪೇರಿ ಮಾಡಿಸ್ಕೊಡ್ರಿ. ಹಾ, ಏಳ್ ಮನಿ ಅದಾವ್ರಿ ಇಲ್ಲಿ, ಏಳ್ ಮನಿ ಫ್ಯಾಮಿಲಿಗಳು ಅವ್ರಿಗೆ.
ಇದೇನ್ರಿ ಇದ?
ಇದೇನ್ ರೋಡ್ ನಮ್ದ ಹೊಲಸ.
ते दिशेनेच बा व्हिडिओ.
ರಾಮನಗರ್ ಏರಿಯಾ. ಇಲ್ಲೇ ನೋಡ್ರಿ, ರೋಡ್ ಎಲ್ಲ ಖರಾಬ್ ಆಗೈತ್ರಿ, ಎಲ್ಲ ಹುಳ ಆಗಿದಾವ್ರಿ. ಚಿಕನ್ ಗುನಿಯಾ ಮತ್ತು ಡೆಂಗು ಎಲ್ಲ ಇದನ್ನಾಗತೈತ್ರಿ. ಮತ್ತೆಲ್ಲ ಕ್ಲೀನ್ ಮಾಡಕ್ಕೆ ಮುನ್ಸಿಪಾಲ್ಟಿದವ್ರು ಬರಂಗಿಲ್ಲ ರೀ, ಏನಿಲ್ಲ ರೀ. ಕಾರ್ಪೊರೇಟರ್ ಅಂತೂ ಏನೂ ವಿಚಾರ ಮಾಡಂಗಿಲ್ಲ.